ಸಾಹೇಬ್ರೆ, ಈ ಸೀರೆ ಕೊಟ್ಟಿದ್ದಕ್ಕೆ thanks. ನೆರ್ಗೆ ಹಿಡಿಯೋದಕ್ ಆಗ್ತಿಲ್ಲ, ಸ್ವಲ್ಪ ಹೆಲ್ಪ್ ಮಾಡ್ತೀರಾ?
ಏಯ್, ಯಾರಿಗ್ ನೆರಿಗೆ ಇಟ್ಕೊ ಅಂತ ಹೇಳ್ತಿರೋದು? ನಾನೇನಿದು ತಲೆ ಮೇಲೆ ಟೋಪಿ ಹಾಕೊಳ್ಳೋದು, ಹೆಗಲ್ ಮೇಲೆ ಸ್ಟಾರ್ ಹಾಕೊಳ್ಳೋದು, ಸೊಂಟಕ್ಕೆ ಬೆಲ್ಟ್ ಹಾಕೊಂಡು ಅದ್ರಲ್ಲಿ ಗನ್ ಇಟ್ಕೊಳ್ಳೋದು, ಇಷ್ಟೇ ನನಗೆ ಗೊತ್ತಿರೋದು. ಈ ಸೀರೆ ಇಟ್ಕೊಳ್ಳೋದು, ನೆರಿಗೆ ಇಟ್ಕೊಳ್ಳೋದು ಎಲ್ಲ ಅಲ್ಲ.
ಅಯ್ಯೋ, ನಾನು ಏನ್ ಕೇಳ್ಬಾರ್ಕ. ಅಯ್ಯೋ ಸಾಹೇಬ್ರೆ, ಸಾರಿ. ನೋಡಿ, ನಿಮ್ ಪರಿಸ್ಥಿತಿ ನನಗ್ ಗೊತ್ತಾಗ್ಲಿಲ್ಲ. ಇದೇನಿದು, ಒಳ್ಳೆ ಶಿಲಾ ಬಾಲಕಂತರ ನಿಂತಿದ್ದೀರಾ?
ಏಯ್, ನೀನ್ ಹಾಗೆ ಇರೋ, ಟರ್ನ್ ಆಗ್ಬೇಡ.
ಸರಿ ಸರಿ.
ಕನ್ನಡಿ ನೋಡ್ಬಾರ್ದು.
ನೋಡಲ್ಲ.
ನೋಡಿದ್ರೆ ನೆರಿಗೆ ಮೇಲಾಣೆ, ತುತು ನನ್ ಮೇಲಾಣೆ.
ನೋಡಲ್ಲ ಸಾಹೇಬ್ರೆ.
ಏಯ್, ನೋಡ್ಬಾರ್ದು. ಈಗ ನೋಡ್ಬೋದು.
ಎಷ್ಟು ಸುಲಭ ಸಾಹೇಬ್ರೆ ಗಂಡ್ಮಕ್ಳು ಡ್ರೆಸ್ಸು. ಕೈ ಎತ್ತಿದ್ರೆ ಸಾಕು, ಮೈ ಮೇಲೆ ಟಿ ಶರ್ಟ್ ಇರುತ್ತೆ, ಪ್ಯಾಂಟ್ ಇರುತ್ತೆ. ನೀವೇ ನೋಡಿ ನಮ್ಮ ಹೆಣ್ಮಕ್ಳು ಪಾಡು.
ಏಯ್, ನಾ ಅದೆಲ್ಲ ನೋಡಲ್ಲ. ಪಲ್ಲವಿ ಅಕ್ಕನ್ ಕರಿತೀನಿ, ಅವ್ರು ಹೆಲ್ಪ್ ಮಾಡ್ತಾರೆ ನಿಂಗೆ.
ನಾನು ಪಲ್ಲವಿ ಅಕ್ಕನ ಕರೆಯೋಣ ಅಂತ ಅನ್ಕೊಂಡೆ, ಆದ್ರೆ ಗಂಡನೇ ರೂಮಲ್ಲಿ ಇರ್ಬೇಕಾದ್ರೆ ಅವ್ರನ್ನ ಕರೆದ್ರೆ ಮನೆಯವ್ರು ಏನ್ ಅನ್ಕೋತಾರೆ?
Point to be noted. ಆದ್ರೂ ಸೀರೆ ಉಟ್ಕೊಳ್ಳೋದಕ್ಕೆಲ್ಲ ನನ್ನ ಕೈಲಾಗಲ್ಲ.
ಅಯ್ಯೋ ಸಾಹೇಬ್ರೆ, ನನ್ ಸೀರೆ ಇಟ್ಕೊಳ್ಳೋದಕ್ಕೆ ಹೇಳಿತ್ತು, ಉಟ್ಕೊಳ್ಳೋದಕ್ಕಲ್ಲ. ಸಾಹೇಬ್ರೆ ಪ್ಲೀಸ್.
ಹೀಗೆ ಪ್ಲೀಸ್ ಅಂತ ಬೇಡ್ಕೋಬೇಕು. ನಮಗೂ ಆಗ್ಲೇ ಅಯ್ಯೋ ಪಾಪ ಅನ್ಸೋದು.
ಹಲೋ, ನಾನ್ ಬೇಡ್ಕೊಳ್ಳೋ ಸೀನೇನು ಇಲ್ಲ.
ಹಂಗಂದ್ರೆ ಹಿಡ್ಕೊಳ್ಳೋ ಸೀನೇ ಇಲ್ಲ.
ಓ ಹೌದಾ? ಹಾಗಾದ್ರೆ ಬಿಡಿ, ನಾನು ಹೀಗೆ ಹೋಗ್ತೀನಿ.
ಏನಮ್ಮ ನೀನು ಬ್ಲ್ಯಾಕ್ ಮೇಲ್ ಮಾಡ್ತೀಯಾ? ಎಲ್ಲಿ ಹಿಡ್ಕೋಬೇಕು?
ಇಲ್ಲೇನೆ ಇಟ್ಕೊಳ್ಳಿ, ಇಲ್ಲೇ. ಸಾಹೇಬ್ರೆ, ನೀವ್ ಕೆಳ ಕುತ್ಕೊಂಡ್ ನರ್ಗೆ ಇಟ್ಕೋಬೇಕು, ಇಲ್ಲಲ್ಲ.
ಏನ ಈ ಅಜಿತ್ತು, ಇನ್ಸ್ಪೆಕ್ಟರ್ ಅಜಿತ್ತು ನಿನ್ನ ನೆರಿಗೆ ಇಟ್ಕೊಂಡು ಕೆಳಗಡೆ ಕುತ್ಕೊಬೇಕಾ? ಅದೆಲ್ಲ ಆಗಲ್ಲ.
ಓ ಹಾಗಲ್ವಾ? ಸರಿ ಬಿಡಿ, ಹಾಗೆ ಹೋಗ್ತೀನಿ.
ಮಾತಿದ್ರೆ ಎದುರಿಸ್ತಿಲ್ಲ ನೀನು.
ಮತ್ತೆ ಇಟ್ಕೊಳ್ಳಿ.
ಅಲ್ಲ, ಸ್ಟೇಟ್ ಅಲ್ಲಿರೋ ರೌಡಿಗಳಿಗೆಲ್ಲ ನನ್ನ ಸ್ಟೇಟಸ್ ಏನು ಅಂತ ಗೊತ್ತು, ಆದ್ರೆ ಮನೇಲಿರೋ ಹೆಣ್ಮಗು ಗೊತ್ತೇ ಇಲ್ಲ. ನೆಲದ ಮೇಲೆ ಕುತ್ಕೊಂಡು ನೆರಿಗೆ ಇಟ್ಕೋಬೇಕಂತೆ. ಅಜಿತ, ನಿನ್ ಟೈಮ್ ಸರಿ ಇಲ್ಲ ಕಣೋ.
ಇಟ್ಕೊಳ್ಳಿ ಸಾಹೇಬ್ರೆ, ಏನ್ ನೋಡ್ತಿದ್ದೀರಾ?
ನಿನ್ನ ಜೊತೆ ನನ್ನ ಕತೆ.